ನಮಸ್ತೆ, welcome back to my YouTube channel. ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ವಿಡಿಯೋನ ನೋಡಿರ್ತೀರ, ತಪ್ಪದೆ ಒಂದು ಲೈಕ್ ಕೊಡಿ, ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದು ಬಂದು ಶುಕ್ರವಾರದ ವಿಡಿಯೋ ಆಗಿರುತ್ತೆ. ಬೆಳಗ್ಗಿಂದ ಸಂಜೆವರೆಗೂ ಏನೆಲ್ಲ ಮಾಡಿದೆ ಅಂತಕ್ಕಂಥ ಒಂದು ರೊಟೀನ್ನ ಶೇರ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಐದು ಗಂಟೆಗೆ ಎದ್ದಿರೋದು ನೋಡ್ತಿರ್ಬೋದು. ಸ್ವಲ್ಪ ಕತ್ತಲೆ ಇದೆ ಹೊರಗೆಲ್ಲ ವಿಂಡೋ ಕಡೆ. ಎದ್ದು ಬೆಳಿಗ್ಗೆನೆ ನೀರನ್ನ ಕಾಯಲಿಕ್ಕಿಟ್ಟು, ಇವಾಗ ಸ್ವಲ್ಪ ಸೆಕೆ ಶುರುವಾಗಿದೆ. ಚಳಿ ಸ್ವಲ್ಪನೇ ಸ್ವಲ್ಪ ಏನು ತುಂಬಾ ಕಡಿಮೆ ಆಗಿದೆ. ಫ್ಯಾನ್ ಹಾಕ್ಕೊಂಡು ಮಲ್ಕೊಳ್ಬೋದು, ಆ ಥರ ಇದೆ ವೆದರು. ಹಾಗಾಗಿ ನಾನು ಚಳಿಗಾಲದಲ್ಲಿ ಸ್ವಲ್ಪ ಮೆಂತ್ಯ ಎಲ್ಲ ತಿನ್ನಲ್ಲ, ತಂಪು ಅಂತ ಅಂದ್ಬಿಟ್ಟು. ಇವಾಗ ಸಮ್ಮರ್ ಶುರುವಾಗ್ತಿದೆಯಲ್ಲ, ಮೆಂತ್ಯನ ಹೋಲ್ ನೈಟ್ ನೆನೆಸಿ ಬೆಳಿಗ್ಗೆ ಎದ್ದು ಆ ನೀರನ್ನ ಕುಡಿದು ಮೆಂತ್ಯನ ಸಂಜೆವರೆಗೂ ನಾ ಹೋಗ್ತಾ ಬರ್ತಾ ತಿಂತಾ ಇರೋದು. ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ಅಥವಾ ಹಾಗೆ ತಿಂದರೆ ಕಹಿ ಅನಿಸಲ್ಲ, ನೆನೆಸಿರ್ತೀವಲ್ಲ ಕಹಿ ಅಂತ ಅನಿಸಲ್ಲ. ಇನ್ ಕೇಸ್ ಉಳಿದ್ರೆ ಮರುದಿನ ಅದು ಮೊಳಕೆ ಬಂದಿರೋದು ತಿಂದ್ರಂತೂ ಸ್ವಲ್ಪ ಕೂಡ ಕಹಿ ಅನಿಸಲ್ಲ, ಸ್ವಲ್ಪ ಸ್ವೀಟ್ ಸ್ವೀಟ್ ಇರುತ್ತೆ. ಇದು ಬಂದು ಕೂದಲಿಗೆಲ್ಲ ತುಂಬ ಅಂದರೆ ತುಂಬ ಒಳ್ಳೆಯದು. ಕೂದಲಿಗಾಗ್ಬೋದು, ಹಾಗೆಯೇ ಶುಗರ್ ಇರೋರಿಗೆ ಸ್ಕಿನ್ನಿಗೆ ತುಂಬ ಒಳ್ಳೆಯದು. ಈ ಕೂದಲು ಉದುರುತ್ತಿದೆ ಅನ್ನೋರೆಲ್ಲ, ಮತ್ತು ಕೂದಲು ತುಂಬ ಡ್ರೈ ಇರುತ್ತೆ ಆ ಥರ ಇರೋರೆಲ್ಲ ಮೆಂತ್ಯನ ಹೋಲ್ ನೈಟ್ ನೆನೆಸಿ ರುಬ್ಬಿ ಕೂದಲಿಗೆ ಹಚ್ಕೊಳ್ಳೋದ್ರಿಂದ ತುಂಬ ಸಾಫ್ಟ್ ಆಗುತ್ತೆ, ಶೈನಿಂಗು ಕೂಡ ಬರುತ್ತೆ. ಹಾಗಾಗಿ ಬೆಳಗ್ಗೆ ಬ್ರೇಕ್ ಸಾರಿ ಬೆಳಿಗ್ಗೆನೇ ನಾನು ಮೆಂತ್ಯ ನೀರನ್ನ ಕುಡಿದು ಮೆಂತ್ಯನೂ ಕೂಡ ತಿಂದಿದ್ದಾಯಿತು. ಅದಾದಮೇಲೆ ದೇವ್ರ ಪೂಜೆನೆಲ್ಲ ಮುಗಿಸ್ಕೊಂಡು ಬ್ರೇಕ್ಫಾಸ್ಟ್ನ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಇವತ್ತು ನಾನೊಂದು ಸಲಾಡ್ನ ತೋರಿಸ್ತಿದ್ದೀನಿ. ಈ ಸಲಾಡ್ ಬಂದು ಬೆಳಗಿನ ಬ್ರೇಕ್ಫಾಸ್ಟು ಅಥವಾ ಈವ್ನಿಂಗ್ ಸ್ನ್ಯಾಕ್ಸಿಗೆ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ವೆಯ್ಟ್ ಲಾಸ್ ಮಾಡೋರಿಗಾಗ್ಬೋದು ಅಥವಾ ಬೆಳಗ್ಗಿನ ಬ್ರೇಕ್ಫಾಸ್ಟ್ ಜೊತೆಗೆ ಸೈಡ್ ಡಿಶ್ ಥರನೂ ಉಪಯೋಗಿಸ್ಕೊಳ್ಬೋದು. ಬನ್ನಿ ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ನೋಡ್ತಾ ಹೋಗೋಣ. ಮೊದಲಿಗೆ ನಾನಿಲ್ಲಿ ಒಂದು ಬೌಲಷ್ಟು ಶೇಂಗಾನ ಸ್ಟೀಮ್ ಕುಕ್ ಮಾಡಿ ತೊಗೊಂಡಿದ್ದೀನಿ. ಇಲ್ಲಾಂದರೆ ನೀವು ನೀರು ಹಾಕಿ ಕೂಡ ಬೇಯಿಸ್ಕೊಳ್ಬೋದು. ನೀರನ್ನ ವೇಸ್ಟ್ ಮಾಡಬೇಡಿ, ಬೇರೆ ಏನಕ್ಕಾದರೂ ಉಪಯೋಗಿಸ್ಕೊಳ್ಳಿ. ಒಂದು ಕಪ್ಪಷ್ಟು ಸಣ್ಣಕ್ಕೆ ಹೆಚ್ಚಿರ್ತಕ್ಕಂಥ ಸೌತೆಕಾಯಿ, ಒಂದು ಕಪ್ಪಷ್ಟು ಕ್ಯಾರೆಟು, ಹಾಗೆಯೇ ಒಂದು ಸಣ್ಣ ಈರುಳ್ಳಿ, ಟೊಮೊಟೊ ಹಣ್ಣು ಒಂದು, ಹಾಗೆಯೇ ಟೊಮೊಟೊ ಹಣ್ಣು ರಸನೆಲ್ಲ ತೆಗೆದು ಸೀಡ್ಸ್ನೆಲ್ಲ ತೆಗೆದು ಕಟ್ ಮಾಡ್ಕೊಳ್ಳಿ. ಹಾಗೆಯೇ ಒಂದರಿಂದ ಎರಡು ಹಸಿಮೆಣಸಿನ್ಕಾಯಿ, ಸ್ವಲ್ಪ ತೆಂಗಿನಕಾಯಿ ತುರಿ, ಹಾಗೆಯೇ ಕಾಳುಮೆಣಸು ಪೌಡ್ರು ಒಂದು ಕಾಲು ಸ್ಪೂನಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು.
ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡ್ತಿರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ ರುಚಿ. ಬೆಳಗಿನ ಬ್ರೇಕ್ಫಾಸ್ಟಿಗೆ ಇದನ್ನು ತಿಂದ್ವಿ ಅಂದರೆ ಹೊಟ್ಟೆ ಫಿಲ್ ಆಗುತ್ತೆ. ಆವಾಗವಾಗ ಹೊಟ್ಟೆ ಹಸಿವು ಅಂತ ಅನ್ನೋ ಪ್ರಾಬ್ಲಮ್ ಇರುತ್ತಲ್ಲ, ಅವರು ಈ ಥರ ಸಲಾಡನ್ನ ಮಾಡ್ಕೊಂಡು ತಿನ್ನೋದ್ರಿಂದ ಪ್ರೋಟೀನು, ಫೈಬರು ಎಲ್ಲ ಸಿಗೋದ್ರಿಂದ ನಮಗೆ ಬೇಗ ಹೊಟ್ಟೆ ಹಸಿವಾಗಲ್ಲ. ಹಾಗಾಗಿ ವೆಯ್ಟ್ ಲಾಸ್ ಮಾಡೋರಿಗೆ ತುಂಬಾ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಹಾಗಾಗಿ ಮಿಸ್ ಮಾಡದೆ ಟ್ರೈ ಮಾಡಿ. ನೋಡಿದ್ರಲ್ಲ, ಇಲ್ಲ ಈವ್ನಿಂಗ್ ಸ್ನ್ಯಾಕ್ಸಿಗೆ ಏನಪ್ಪ ಮಾಡೋದು ಅನ್ನುವಾಗ ಇದನ್ನೊಂದಿನ ನೀವು ಟ್ರೈ ಮಾಡ್ಬೋದು, ರುಚಿ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಿದ್ರಲ್ಲ, ಇದು ಬಂದು ಬೆಳಗಿನ ಬ್ರೇಕ್ಫಾಸ್ಟು ಟೊಮೆಟೊ ಬಾತು, ಹಾಗೆಯೇ ಕರ್ಡ್ ರೈಸು, ವಾಟರ್ ಮೆಲನ್ನು ಸೀಸನ್ ಇದೆಯಲ್ಲ ಈಗ, ಹಾಗಾಗಿ ವಾಟರ್ ಮೆಲನ್ನು ಕೂಡ ಈಸಿಯಾಗಿ ಸಿಗ್ತಾಯಿದೆ. ಅದ್ರ ಜೊತೆಗೆ ಸಲಾಡು. ಟೊಮೊಟೊ ಬಾತ್ ರೆಸಿಪಿನ ಈಗ ಆಲ್ರೆಡಿ ನಾನು ಶೇರ್ ಮಾಡಿರೋದ್ರಿಂದ ನಾನು ಈ ರೆಸಿಪಿನ ನಾನಿಲ್ಲಿ ಶೇರ್ ಮಾಡಿಲ್ಲ. ನಿಮಗೆ ಬೇಕು ಅಂತ ಅನ್ನೋದಾದರೆ ನನ್ನ ವೀಡಿಯೋಸ್ನ ಚೆಕ್ ಮಾಡಿ, ನಿಮಗೆ ಸಿಗುತ್ತೆ. ಸುಮಾರಷ್ಟು ಜನ ನನ್ನ ಒಂದು ವೀಡಿಯೋನಲ್ಲಿ, ಲಾಂಗ್ ವೀಡಿಯೋ, ಲೈವ್ ವೀಡಿಯೋನಲ್ಲೆಲ್ಲ ಕಾಮನ್ನಾಗಿ ಕಮೆಂಟ್ ಮಾಡಿರೋದು, ನಿಮ್ಮದು ಮೋನೋ ಆಗಿದೆಯಾ ಚಾನಲ್ಲು ಅಂತ ಅಂದ್ಬಿಟ್ಟು. ಯಾಕೆ ಅಂದರೆ ಎಲ್ರಿಗೂ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿರೋದು ಗೊತ್ತಾಗುತ್ತೆ, ನಮ್ಮ ಚಾನಲಲ್ಲಿ ಅದನ್ನು ಶೋ ಮಾಡುತ್ತೆ, ಬಟ್ ವಾಚ್ ಅವರ್ನ ಶೋ ಮಾಡಲ್ಲ. ಹಾಗಾಗಿ ಎಲ್ಲರೂ ಆ ಕ್ವಶನ್ನ ನನ್ನನ್ನು ಕೇಳ್ತಿದ್ರು. ಆ ಕ್ವಶನ್ಗೆ ಇವತ್ತು ನಾನಿಲ್ಲಿ ಆನ್ಸರ್ನ ಮಾಡ್ತಿದ್ದೀನಿ. ನನ್ನ ಸಬ್ಸ್ಕ್ರೈಬರು ವಿತಿನ್ ಒನ್ ಇಯರ್ ಒಳಗಡೆ ಕಂಪ್ಲೀಟ್ ಆಯಿತು, ಬಟ್ ವಾಚ್ ಅವರಿಗೆ ತುಂಬ ಹತ್ತಿರದಲ್ಲಿದ್ದೀನಿ. ನಂಬರ್ನ ಮೆನ್ಷನ್ ಮಾಡೋ ಹಾಗಿಲ್ಲ, ಸೊ ಹಾಗಾಗಿ ಮೆನ್ಷನ್ ಮಾಡ್ತಿಲ್ಲ. ಮೇ ಬಿ ಇನ್ನು ಸ್ವಲ್ಪ ದಿನದಲ್ಲೇ ಕಂಪ್ಲೀಟ್ ಆಗ್ಬೋದೇನೋ, ಅಂದರೆ ನಾನು ಯಾವ ಥರ ವೀಡಿಯೋಸ್ನ ಹಾಕ್ತೀನಿ ಅದ್ರ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಬಟ್ ನಾನು ಲಾಸ್ಟ್ ಇಯರ್ ಒನ್ ಇಯರ್ ಒಳಗಡೆ ಸ್ವಲ್ಪ ಗ್ಯಾಪ್ ಮಾಡಿ ಮಾಡಿ ವೀಡಿಯೋಸ್ನ ಹಾಕಿದ್ದಾಗಿರ್ಬೋದು, ಕಂಟಿನ್ಯೂಟಿ ಇರಲಿಲ್ಲ. ಯಾಕೆ ಅಂತಂದರೆ ಅದರಲ್ಲಿ ಇನ್ನೂ ಅರ್ನಿಂಗ್ಸ್ ಬರ್ತಿರಲಿಲ್ಲ ಅಲ್ಲ. ಆಲ್ರೆಡಿ ಸ್ಟಿಚಿಂಗ್ ಆಗ್ಬೋದು, ಕುಚ್ಚು ಇದರಲ್ಲೆಲ್ಲ ನಂಗೆ ಅರ್ನಿಂಗ್ಸ್ ಬರ್ತಿದ್ರಿಂದ ನಾನು ಸ್ವಲ್ಪ ಇದ್ರ ಕಡೆ ಕಾನ್ಸಂಟ್ರೇಷನ್ ಜಾಸ್ತಿ ಆಯಿತು. ಹಾಗಾಗಿ ತುಂಬಾ ಗ್ಯಾಪ್ ಮಾಡಿ ಮಾಡಿ ಹಾಕಿದ್ದೀನಿ ವೀಡಿಯೋಸ್ನ. ಅಟ್ಲೀಸ್ಟು ಒಂದು ವಾರದಲ್ಲಿ ಒಂದು ಎರಡರಿಂದ ಮೂರು ವೀಡಿಯೋಸ್ನಾದರೂ ಹಾಕಬೇಕು. ಕೆಲವೊಂದು ಸಲ ಹಾಕಿದ್ದೀನಿ ಆ ಥರ, ಮತ್ತು ಕೆಲವು ಟೈಮಲ್ಲಿ ಏನಾಗಿದೆ ಅಂದರೆ ಒಂದು ತಿಂಗಳು ಎರಡು ತಿಂಗಳು ಆ ಥರ ಎಲ್ಲ ಗ್ಯಾಪ್ ಆಗಿದೆ. ಹಾಗಾಗಿ ನಂದು ವಾ ಮೋಸ್ಟ್ಲಿ ಮೋನೋ ಆಗೋದಕ್ಕೆ ಸ್ವಲ್ಪ ತಡ ಆಯಿತು ಅಂತಲೇ ಹೇಳ್ಬೋದು. ಆದರೆ ಇವಾಗ ಯಾರೆಲ್ಲ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದೀರಾ ಅವರೆಲ್ಲರೂ ಕಂಟಿನ್ಯೂ ಆಗಿ ವೀಡಿಯೋಸ್ನ ಅಪ್ಲೋಡ್ ಮಾಡಿ. ಕಂಟಿನ್ಯೂಟಿ ಇಲ್ಲ ಅಂತ ಅಂದರೆ ಖಂಡಿತ ವ್ಯೂಸು ಕಡಿಮೆ ಆಗೋದು ಜಾಸ್ತಿ ಆಗೋದು ಆಗ್ತಾನೆ ಇರುತ್ತೆ. ನೀವು ಯಾವಾಗ ಕಂಟಿನ್ಯೂಯೇಷನ್ ಇರುತ್ತೆ, ಸ್ಟಾರ್ಟಿಂಗ್ ಕಡಿಮೆ ಇದ್ರೂ ಕೂಡ ಹೋಗ್ತಾ ಹೋಗ್ತಾ ವ್ಯೂಸು ಜಾಸ್ತಿ ಆಗ್ತಾ ಹೋಗುತ್ತೆ. ಬಟ್ ನಾವು ಅದು ವ್ಯೂಸ್ ಜಾಸ್ತಿ ಆಗೋ ಟೈಮಲ್ಲೇ ಮತ್ತೆ ಗ್ಯಾಪ್ ಮಾಡ್ಕೊಳ್ತೀವಿ. ಆ ಥರ ಗ್ಯಾಪ್ ಮಾಡೋದ್ರಿಂದ ಖಂಡಿತ ವ್ಯೂಸು ಡೌನ್ ಆಗ್ತಾ ಹೋಗುತ್ತೆ. ಹಾಗಾಗಿ ಯಾರೆಲ್ಲ ಹೊಸದಾಗಿ ಚಾನಲ್ನ ಓಪನ್ ಮಾಡಿದ್ದೀರಾ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಿ, ದಯವಿಟ್ಟು ಎಲ್ಲರೂ ಕೂಡ ನೀಟಾಗಿ ವೀಡಿಯೋನ ಅಪ್ಲೋಡ್ ಮಾಡಿ. ಆದಷ್ಟು ಲಾಂಗ್ ವೀಡಿಯೋಸ್ನ ಅಪ್ಲೋಡ್ ಮಾಡಿ. ಶಾರ್ಟ್ ಚಿಕ್ಕ ಚಿಕ್ಕ ವೀಡಿಯೋ ಆದರೆ ಮೀನ್ಸ್ ತ್ರೀ ಮಿನಿಟ್ಸ್ ಫೋರ್ ಮಿನಿಟ್ಸ್ದೆಲ್ಲ ಆದ್ರಂತೂ ಇನ್ನೂ ಟೈಮ್ ತೊಗೊಳುತ್ತೆ. ಯಾಕೆ ಅಂತ ಅಂದರೆ ಈಗ ಯಾವುದೋ ಒಂದು ವೀಡಿಯೋ ವೈರಲ್ ಆಯಿತು, ಆ ವೀಡಿಯೋಗೆ ಆಲ್ಮೋಸ್ಟ್ ಒಂದು ಹತ್ತು ಸಾವಿರ ಜನ ನೋಡಿದ್ದಾರೆ ಅಂದರೆ ಮೂರು ನಿಮಿಷದ್ದಲ್ವ, ನಿಮಗೆ ವಾಚ್ ಅವರ್ ಕಡಿಮೆ ಆಗುತ್ತೆ. ಹಾಗಾಗಿ ಆದಷ್ಟು ಒಂದು ಒಂಬತ್ತು ಹತ್ತು ನಿಮಿಷಕ್ಕೆಲ್ಲ ಹಾಕಲಿಕ್ಕೆ ಟ್ರೈ ಮಾಡಿ. ಆ ಥರ ಹಾಕೋದ್ರಿಂದ ನಿಮಗೂ ಕೂಡ ವಾಚ್ ಅವರು ಯಾವುದೋ ಒಂದೋ ಎರಡೋ ವೀಡಿಯೋ ವೈರಲ್ ಆಯಿತು ಅಂತ ಅಂದರೆ ನಿಮ್ಮ ವಾಚ್ ಅವರು ಕಂಪ್ಲೀಟ್ ಆಗುತ್ತೆ. ಹಾಗಾಗಿ ಹೇಳ್ತಾ ಇರ್ತಕ್ಕಂಥದ್ದು, ನಾನು ಮಾಡಿದ ತಪ್ಪನ್ನು ಯಾರೂ ಕೂಡ ಮಾಡಬೇಡಿ. ಸಬ್ಸ್ಕ್ರೈಬರ್ಸ್ ಏನು ನಾನು ಬೇಗನೆ ಆಗೋಯ್ತು, ಒನ್ ಇಯರ್ ಒಳಗಡೆ ತೌಸಂಡ್ ಮೇಲೆ ರೀಚ್ ಆಯಿತು. ಅದೇ ಹೇಳಿಲ್ವ, ವಾಚ್ ಅವರು ಕೂಡ ಆಗ್ತಾ ಇತ್ತೇನೋ, ಬಟ್ ನಾನು ಮಾಡಿದ ತಪ್ಪು ಅದು, ಕಂಟಿನ್ಯೂಟಿ ಇರಲಿಲ್ಲ ನನಗೆ. ಇದು ಮೂರು ಸ್ಯಾರಿನೂ ಫಾಲ್ ಹಾಕಿದ್ದು ಕೂಡ ಆಯಿತು. ನೋಡ್ತಿದ್ದೀರಲ್ಲ, ಕಸ್ಟಮರ್ ಸ್ಯಾರಿ ಮೂರು ಸ್ಯಾರಿನೂ ಕೂಡ ಫಾಲ್ ಹಾಕಿ ಮುಗೀತು. ಸಂಜೆ ಸ್ನ್ಯಾಕ್ಸಿಗೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ಸೌತೆಕಾಯಿ ಇತ್ತು, ಹಾಗಾಗಿ ಈಸಿಯಾಗಿ ಆಗೋಂಥ ಒಂದು ಸ್ನ್ಯಾಕ್ಸ್ ರೆಸಿಪಿನ ನಾನಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ನೋಡ್ತಾ ಹೋಗೋಣ. ಮೊದಲಿಗೆ ನಾನಿಲ್ಲಿ ನಾಟಿ ಸೌತೆಕಾಯಿ ಸಿಪ್ಪೆ ತೆಗೆದಿಲ್ಲ, ನೀಟಾಗಿ ತೊಳೆದು ಎರಡು ಸೌತೆಕಾಯಿನ ತುರ್ಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ. ನೋಡ್ತಿದ್ದೀರಲ್ಲ, ದಪ್ಪ ತುರಿ ಬರುತ್ತಲ್ಲ, ಆ ಇದರಲ್ಲೇ ತುರಿದು ಎತ್ತಿಟ್ಕೊಳ್ಳಿ. ಹಾಗೆಯೇ ಒಂದು ಪಾತ್ರೆಗೆ ಅವಲಕ್ಕಿನ ಹಾಕಿ ಅದನ್ನು ಎರಡರಿಂದ ಮೂರು ಬಾರಿ ತೊಳೆದು ಎತ್ತಿಟ್ಕೊಳ್ಳಿ. ಗಟ್ಟಿ ಅವಲಕ್ಕಿ ತೊಗೊಳ್ಳಿ, ಆದಷ್ಟು ಆದಷ್ಟು ಅಲ್ಲ, ಗಟ್ಟಿ ಅವಲಕ್ಕಿನೇ ತೊಗೊಳ್ಳಿ. ತೆಳು ಅವಲಕ್ಕಿ ಆದರೆ ಅಷ್ಟು ಚೆನ್ನಾಗಿ ಬರಲ್ಲ. ನೋಡಿ, ತೊಳೆದಿರ್ತಕ್ಕಂಥ ಅವಲಕ್ಕಿಗೆ ತುಂಬ ನೀರು ಸೇರಿಸ್ಬಿಟ್ಟೇನು ಇಡ್ಲಿಕ್ಕೆ ಹೋಗಬೇಡಿ. ಒಂದು ತೊಳೆದು ಒಂದು ಎರಡು ಮೂರು ಬಾರಿ ತೊಳೆದು ಹಾಗೆ ಇಟ್ಕೊಳ್ಳಿ ಸಾಕು. ಈಗ ಇದಕ್ಕೆ ನಾವು ತುರಿದಿರ್ತಕ್ಕಂಥ ಸೌತೆಕಾಯಿನ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಬೇಗ ಸಾಫ್ಟ್ ಆಗುತ್ತೆ. ಸೌತೆಕಾಯಲ್ಲಿ ನೀರಿನಂಶ ಇರುತ್ತೆ ನೋಡಿ, ಹಾಗಾಗಿ ಬೇಗ ಸಾಫ್ಟ್ ಆಗುತ್ತೆ. ಇದು ಬೆಳಗಿನ ಬ್ರೇಕ್ಫಾಸ್ಟಿಗೂ ಚೆನ್ನಾಗಿರುತ್ತೆ, ಹಾಗೆ ಈವ್ನಿಂಗ್ ಸ್ನ್ಯಾಕ್ಸಿಗೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಮಿಸ್ ಮಾಡದೆ ಟ್ರೈ ಮಾಡಿ, ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ ಪದೇ ಪದೇ ಮಾಡ್ತಿರ್ತೀರ ನೀವು, ಅಷ್ಟು ಚೆನ್ನಾಗಿರುತ್ತೆ. ಅದಾದಮೇಲೆ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಗೋಡಂಬಿನ ಹಾಕಿ ಹುರಿದು ಎತ್ತಿಟ್ಕೊಳ್ತಾ ಇದ್ದೀನಿ. ಅದೇ ಕಡಾಯಿಗೆ ಸಾಸಿವೆ, ಜೀರಿಗೆ, ಹಾಗೆಯೇ ಶೇಂಗಾ. ಇದಕ್ಕೆ ಸ್ವಲ್ಪ ಶೇಂಗಾ ಜಾಸ್ತಿ ಹಾಕೊಳ್ಳಿ, ರುಚಿ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಮಧ್ಯೆ ಮಧ್ಯೆ ಸಿಗ್ತಿರುತ್ತಲ್ಲ ಹಾಗಾಗಿ. ಖಾರಕ್ಕೆ ಅನುಗುಣವಾಗಿ ಹಸಿಮೆಣಸಿನ್ಕಾಯಿ, ಒಂದು ಕಡ್ಡಿ ಕರಿಬೇವೆಲೆನ ಹಾಕ್ಕೊಂಡು ಮತ್ತೊಂದು ಬಾರಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಈರುಳ್ಳಿ ಬೆಳ್ಳುಳ್ಳಿ ಏನೂ ಉಪಯೋಗಿಸಲ್ಲ, ನೀವು ಉಪವಾಸ ಮಾಡೋ ಟೈಮಲ್ಲಿ ಆಗ್ಬೋದು, ಇಲ್ಲ ಈವ್ನಿಂಗ್ ಸ್ನ್ಯಾಕ್ಸಿಗೆ, ಬೆಳಗಿನ ಬ್ರೇಕ್ಫಾಸ್ಟಿಗೆ ಈಸಿಯಾಗಿ ಮಾಡ್ಕೊಳ್ಬೋದು. ಇದಕ್ಕೆ ಒಂದು ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಬ್ಯಾಲೆನ್ಸ್ ಆಗುತ್ತೆ ಉಪ್ಪು ಖಾರ ಹುಳಿ ಎಲ್ಲ. ನಿಮಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಬಟ್ ಹಾಕಿದರೆ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದಕ್ಕೆ ನೆನೆಸಿಟ್ಕೊಂಡಿರ್ತಕ್ಕಂಥ ಅವಲಕ್ಕಿ ಮತ್ತು ಸೌತೆಕಾಯಿ ಮಿಶ್ರಣ ಇತ್ತಲ್ಲ, ಅದನ್ನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ, ರುಚಿ ತುಂಬ ಡಿಫ್ರೆಂಟಾಗಿ ಬರುತ್ತೆ. ಅದು ಹಸಿ ಸೌತೆಕಾಯಿ ಎಲ್ಲ ತಿನ್ನುವಾಗ ಒಂದು ರುಚಿ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಅವ್ರ ಅವಲಕ್ಕಿ ಜೊತೆ ಬೆರ್ತಿರುತ್ತಲ್ಲ ಸೌತೆಕಾಯಿ, ಹಾಗಾಗಿ. ಇದಕ್ಕಿವಾಗ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪು ಹಾಗೆಯೇ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಮತ್ತೊಂದು ಬಾರಿ. ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಲ್ಲ, ರುಚಿನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಯಾರೋ ಈವ್ನಿಂಗ್ ಟೈಮಲ್ಲಿ ಗೆಸ್ಟ್ ಬಂದರು, ಏನು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಿದ್ದೀರಾ, ಈ ರೆಸಿಪಿನ ಮಾಡ್ಕೊಳ್ಳಿ. ಅವರು ಕೂಡ ಹೇಗೆ ಮಾಡಿದ್ರಿ ಅಂತ ಕೇಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ರೆಸಿಪಿ. ಅವರು ಕೂಡ ಹೋಗಿ ಟ್ರೈ ಮಾಡೋಷ್ಟು ಚೆನ್ನಾಗಿರುತ್ತೆ ಅಂತಲೇ ನಾನು ಹೇಳ್ತೀನಿ.
ಮಿಸ್ ಮಾಡದೆ ಟ್ರೈ ಮಾಡಿ. ಇದಕ್ಕೆ ನಿಂಬೆಹಣ್ಣಿನ ರಸ ಹಾಕಿದ್ದೀನಿ. ವಿಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ಸಾರಿ. ಆ್ಯಡ್ ಮಾಡ್ಕೊಳ್ಳಿ ನಿಂಬೆಹಣ್ಣಿನ ರಸನ. ಹಾಗೆಯೇ ಹುರಿದಿರ್ತಕ್ಕಂಥ ಗೋಡಂಬಿನ ಹಾಕ್ಕೊಂಡು ಮತ್ತೊಂದು ಬಾರಿ ಮಿಕ್ಸ್ ಕೊಟ್ವಿ ಅಂತ ಅಂದರೆ ಸಿಕ್ಕಾಬಟ್ಟೆ ರುಚಿಯಾಗಿರ್ತಕ್ಕಂಥ, ಹಾಗೆಯೇ ಒಂದು ಮೂರರಿಂದ ಐದು ನಿಮಿಷ ಟೈಮು ಅಷ್ಟರಲ್ಲಿ ಮಾಡ್ಕೊಳ್ತಕ್ಕಂಥ ಈಸಿ ರೆಸಿಪಿ ಅಂತಲೇ ಹೇಳ್ಬೋದು. ಊರಿಂದ ಬಂದಿರ್ತೀರ, ಏನಪ್ಪ ಮಾಡೋದು ಅನ್ನುವಾಗ ಈ ರೆಸಿಪಿನ ಮಾಡ್ಕೊಳ್ಳಿ. ದಿಢೀರ್ ಗೆಸ್ಟ್ ಬಂದಾಗಲೂ ಕೂಡ ಟ್ರೈ ಮಾಡಿ ನೋಡಿ. ಕಲರ್ಫುಲ್ ಆಗಿರ್ತಕ್ಕಂಥ ಸೌತೆಕಾಯಿ ಅವಲಕ್ಕಿ ರೆಡಿ ಆಯಿತು ಈವ್ನಿಂಗ್ ಸ್ನ್ಯಾಕ್ಸಿಗೆ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.